ಇದು ಹೊಸ ವರ್ಷಕ್ಕೆ ವಿಶಸ್ಗೆ ಏನೇನೋ ಬರೆದ್ಬಿಟ್ಟವನೆ ಕುಡಿದ್ಬಿಟ್ಟು. ಅದು ಹುಡುಗಿ ನೋಡಿದ್ರೆ.
ಹುಡ್ಕೊಂಡ್ ಬರ್ದಾರ ಅದು.
ಹ್ಞೂ.
ಹಾ, ಹುಡ್ಗಿಗೆ ಯಾಕೆ ಬರಿಬೇಕಿತ್ತು?
ಮೇಡಮ್, ಅದು ಲವ್ ಮಾಡ್ತಾ ಇದ್ದ ಇವನು.
ಅವ್ರಿಗೂ ಗೊತ್ತಿದೆ ತಾನೆ, ಏನಾಗಲ್ಲ ಬಿಡಿ.
ಏನಾಗಲ್ಲ ಅಂತಂದರೆ ಅದು ಸ್ವಲ್ಪ ಏನೇನೋ ವಲ್ಗರ್ ಆಗೈತೆ, ಅದಕ್ಕೇನೆ. ನಮಸ್ಕಾರಗಳು ಎಲ್ಲ ನಗು ಮುಗ್ಧ ಮನಸ್ಸುಗಳಿಗೆ, ನಿಮ್ಮ RJ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಸಖತ್ತಾಗಿರೋ ಇವತ್ತಿನ ಟ್ರ್ಯಾಪ್ ಬಂದು ಹೊಸ ವರ್ಷದ ವಿಚಾರವಾಗಿ ನಾನು ಒಬ್ರಿಗೆ ಟ್ರ್ಯಾಪ್ ಮಾಡ್ತಾ ಇದ್ದೀನಿ. ಇವ್ರು ಬಂದು ರಾಣಿ ಶೆಟ್ಟಿ ಅಂತೆ. ಇವ್ರಿಗೆ ಸಖತ್ತಾಗಿ ಟ್ರ್ಯಾಪ್ ಮಾಡಬೇಕು, ಇವರು ಪೋಸ್ಟ್ ಆಫೀಸಲ್ಲೆಲ್ಲ ವರ್ಕ್ ಮಾಡಿದ್ರು ಅಂತ ಪ್ರೀತಮ್ ಅನ್ನೋರು ಮೆಸೇಜ್ ಕಳಿಸಿದ್ದಾರೆ. ಹಾಗೆ ನೀವು ಕೂಡ ಡೀಲ್ ಕಳಿಸ್ತೀರಾ ಅಂದರೆ ಈ ಕೆಳಗಿನ ನನ್ನ ವಾಟ್ಸಪ್ ನಂಬರ್ಗೆ ಅವರ ಹೆಸರು, ಮೊಬೈಲ್ ನಂಬರ್ನ ಟೈಪ್ ಮಾಡಿ ಕಳಿಸಿ. ಹಾಗೆ ನೀವು ವೀಡಿಯೋನು ಕೂಡ ಸ್ವಲ್ಪ ಫಾಸ್ಟ್ ಮಾಡಿಕೊಂಡು ಕೂಡ ನೀವು ನೋಡ್ಬೋದು, ಸಖತ್ತಾಗಿ ಎಂಜಾಯ್ ಮಾಡ್ಬೋದು. ಸ್ಪೀಡಲ್ಲಿ ಹೋಗ್ಬಿಟ್ಟು 1.25 ಸ್ಪೀಡಲ್ಲಿ ಈ ವಿಡಿಯೋನ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಟ್ರ್ಯಾಪ್ ನಾವು ಮಾಡ್ತಾ ಇದ್ದೀವಿ ರಾಣಿ ಶೆಟ್ಟಿಗೆ.
ಹಲೋ.
ಹಲೋ.
ಯಾರು?
ಮೇಡಮ್, ಇದು ರಾಣಿ ಅವರಾ ನೀವು ಮಾತಾಡೋದು?
ಹಾ, ಹೇಳಿ ಸರ್.
ಇದು ಪೋಸ್ಟ್ ಆಫೀಸ್ನವರು.
ಪೋಸ್ಟ್ ಆಫೀಸಲ್ಲಿ ನಾನು ಇವಾಗ ವರ್ಕ್ ಮಾಡ್ತಿಲ್ಲ. ಯಾಕೆ ಸರ್? ಯಾರು ನೀವು?
ಅಯ್ಯೋ ಮೇಡಮ್, ನಾನು ಶಂಕರ್ ಅಂದ್ಬಿಟ್ಟು ಮಾತಾಡ್ತಾ ಇರೋದು.
ಹಾ, ಹೇಳಿ.
ಮೇಡಮ್, ಒಂದು ಪ್ರಾಬ್ಲಮ್ ಆಗೈತೆ, ದಯವಿಟ್ಟು ಹೆಂಗಾರು ಮಾಡಿ ನೀವು ಸಾಲ್ವ್ ಮಾಡಿಕೊಡ್ಬೇಕು ಮೇಡಮ್.
ಏನ್ ಪ್ರಾಬ್ಲಮ್?
ಅಯ್ಯೋ, ನಾನು ಇದನ್ನು ಹೆಂಗೆ ಹೇಳೋದು ಅಂತ ಗೊತ್ತಾಯ್ತಿಲ್ಲ. ಒಟ್ಟಿನಲ್ಲಿ ಏನೋ ಮಿಸ್ಟೇಕ್ ಆಗೈತೆ. ಈಗ ಆ ಕಾರ್ಡ್ ಹೋಗೋಕ್ಕಿಂತ ಮುಂಚೆ ಆ ಕಾರ್ಡನ್ನ ಸ್ಟಾಪ್ ಮಾಡಬೇಕು ಮೇಡಮ್.
ಹಾ, ಏನ್ ಸರ್, ಇವಾಗ ನಾನು ವರ್ಕ್ ಮಾಡ್ತಿಲ್ಲ.
ಹೋಗಲಿ, ನಿಮ್ಗೆ ಅದ್ರ ಬಗ್ಗೆ ಐಡಿಯಾ ಇರ್ತದಲ್ವ, ಕೆಲಸ ಮಾಡಿದಿರಲ್ವ. ಇವಾಗ ಇಲ್ಲಿ ನ್ಯೂ ಇಯರ್ ವಿಶಸ್ಗೆ ಅಂದ್ಬಿಟ್ಟು ಇಲ್ಲಿ ನಮ್ಮ ಹುಡುಗ ಲೆಟ್ರ್ ಬರೆದ್ಬಿಟ್ಟಿದ್ದ.
ಹ್ಮ್.
ಅವ್ರ ಹುಡುಗಿ ಬಂದು ಇದರಲ್ಲಿ ಇರೋದಂತೆ ಮಂಗಳೂರಲ್ಲಿ.
ಹ್ಮ್.
ಬಟ್ ಬರೀಬೇಕಾದ್ರೆ ಅದೇನು ಜ್ಞಾನನ ಏನೋ ಇಲ್ಲಿ ಸ್ವಲ್ಪ ಏನೇನೋ ಬರೆದ್ಬಿಟ್ಟವನೆ, ನೈಟು ಪೋಸ್ಟ್ ಮಾಡಿಬಿಟ್ಟವನೆ.
ಹ್ಮ್.
ಬಟ್ ಆಮೇಲೆ ಗ್ಯಾಪ್ನಾಗೈತೆ ಅವನು ಏನೇನೋ ಬರೆದ್ಬಿಟ್ಟವನೆ ಅಂತ. ಈಗ ಹೆಂಗೆ ಮೇಡಮ್, ಈಗ ಅದು ಹೋಗೋಕ್ಕಿಂತ ಮುಂಚೆ ಅದನ್ನು ಈಗ ನಾವು ಸ್ಟಾಪ್ ಮಾಡಬೇಕು.
ಎಲ್ಲಿಂದ ಬರ್ದಿರೋದು ನೀವು ಲೆಟ್ರು?
ಅವನು ರೂಮಲ್ಲಿ ಕೂತ್ಕೊಂಡು ಬರೆದಿರೋದು.
ರೂಮಲ್ಲಿ ಕುತ್ಕೊಂಡ್ ಬರ್ದಿರ್ತಾರಂತ ಗೊತ್ತು. ಎಲ್ಲಿಂದ ಎಲ್ಲಿಗೆ ಪೋಸ್ಟ್ ಮಾಡಿದೀರಾ?
ಓ ಅದು
ಯಾವ ಪೋಸ್ಟ್ ಆಫೀಸಲ್ಲಿ ಪೋಸ್ಟ್ ಮಾಡಿದೀರಾ?
ಮೇಡಮ್, ಅವನು ಬೆಂಗಳೂರಿನಲ್ಲಿ ಬಸವನಗುಡಿಲಿ ಪೋಸ್ಟ್ ಮಾಡಿರೋದು.
ಎಷ್ಟು ದಿವಸ ಆಯ್ತು?
ನೆನ್ನೆ ನೈಟು.
ಆಲ್ರೆಡಿ ಹೋಗಿರುತ್ತೆ ಸರ್, ಅದನ್ನ ಯಾರು ತಡಿಯಕ್ಕಾಗಲ್ಲ.
ಮೇಡಮ್, ನಿಮ್ಮ ಕೈ ಮುಗಿತೀನಿ, ಹೆಂಗಾರು ಮಾಡೋದನ್ನು ಏನೂ ಇದು ಮಾಡೋಕ್ಕಾಗಲ್ವಾ?
ಸರ್, ನಾನು ವರ್ಕೇ ಮಾಡ್ತಿಲ್ಲ. ನಾನು ಅದ್ರ ಬಗ್ಗೆ ನನ್ಗೆ ಗೊತ್ತಿಲ್ಲ. ನಾನು ವಿಲೇಜಲ್ಲಿ ವರ್ಕ್ ಮಾಡ್ತಿರೋದು.
ಈಗ ಅವನೇನಂತವನೇ ಅಂದರೆ ಬಸ್ಸಲ್ಲಿ ಹೋಯ್ತೀನಿ ಅಂದರು 8 ಅವರ್ಸ್ ಬೇಕು, ನಾವೇ ಹೋಯ್ತೀವಿ ಅಂದರು ಪೋಸ್ಟ್ ಅಲ್ವಾ, ಒಂದಿನ ಎರಡು ದಿನ ಆಗುತ್ತೆ ಅಂತ ಹೇಳ್ತಾವನೆ.
ನಂಬರ್ ಕೊಟ್ಟಿದ್ರ ಅಲ್ಲಿಗೆ?
ಹೌದು ಹೌದು,
ಟ್ರ್ಯಾಕಿಂಗ್ ಏನಾದ್ರು ಗೊತ್ತಿದ್ಯಾ?
ಅದೇ ಟ್ರ್ಯಾಕಿಂಗ್ ಈಗ ಮಂಗಳೂರಲ್ಲಿ ಐತಂತೆ ಅಂತ ಬರ್ತಾ ಇದೆ, ಇನ್ನೂ ಡೆಲಿವರ್ ಆಗಿಲ್ಲ ಅಂತ ತೋರಿಸ್ತಾ ಇದೆಯಂತೆ.
ಇನ್ನ ಡೆಲಿವರ್ ಆಗಿಲ್ಲ ಅಂತ ತೋರಿಸ್ತಿದ್ರೆ ಅಲ್ಲೋಗಿ ಕಲೆಕ್ಟ್ ಮಾಡ್ಕೋಬೋದಲ್ಲ.
ಕೊಡ್ತಾರ ಒಟ್ನಲ್ಲಿ ಹಂಗೆ ನಾವೇ ಬರ್ದಿದ್ದ ಲೆಟ್ರ್ ಅಂದ್ರೆ ನಮಗೆ ಕೊಡ್ತಾರಾ? ಏನಾದ್ರು ಪ್ರೂಫ್ ಕೇಳ್ತಾರಾ ಏನು ಏನಾರು?
ನೀವ್ ಹೆಂಗ್ ನನ್ಗೆ ಹೇಳ್ತಿದ್ದೀರಾ ಹಂಗೆ ಕನ್ಫ್ಯೂಸ್ ಮಾಡ್ಬೇಕಪ್ಪ.
ಬಟ್ ಅವರು ಲೇಡೀಸ್
ಆರ್ಡಿನರಿ ಲೆಟರ್ ಅಲ್ವಾ ಅದು?
ಆರ್ಡಿನರಿ ಅಂತಂದರೆ ಮೇಡಮ್ ಏನಂದರೆ ಅದು ಹೊಸ ವರ್ಷಕ್ಕೆ.
ಅದೇನ್ ಅಷ್ಟೊಂದು ಇಂಪಾರ್ಟೆಂಟ್ ಇಲ್ಲ ಅಂದ್ರೆ ಅವ್ರಿಗೆ ಕನ್ವಿನ್ಸ್ ಮಾಡ್ಬೋದು. ಬೇರೆ ಲೆಟರ್ಸ್ ಆದ್ರೆ ಅವ್ರು ಕೊಡೋದಿಲ್ಲ. ಅದನ್ ಮಾಡಿರೋದು ಯಾವ ತರ ಹೇಳಿ?
ಹ್ಞೂ,
RL ಮಾಡಿದೀರಾ ಇಲ್ಲ SP ಮಾಡಿದೀರಾ?
ಅದೇನು ಮಾಡೋನು ಇವನು, ಒಟ್ಟಿನಲ್ಲಿ ಸ್ವಲ್ಪ ಇದೆಲ್ಲ ಡ್ರಿಂಕ್ಸ್ ಮಾಡಿಬಿಟ್ಟಿದ್ದ.
ರಿಜಿಸ್ಟರ್ ಪೋಸ್ಟ್, ಸ್ಪೀಡ್ ಪೋಸ್ಟ್ ಮಾಡಿದೀರಾ?
ರಿಜಿಸ್ಟ್ರದು.
ಹಂಗಾದ್ರೆ ಕೊಡಲ್ಲ ಬಿಡಿ ಸರ್. ಅದು ಅವ್ರ ಅಡ್ರೆಸ್ಗೆ ಅವ್ರು ಬಂದ್ ತಕೊಂಡ್ರೇನೆ ಕೊಡೋದು.
ಸೊ
ಅವ್ರಿಗೆ ಡೆಲಿವರಿ ಅಂತ ತೋರ್ಸಿ ತೋರ್ಸ್ತದೆ.
ಮೇಡಮ್, ಏನಾದ್ರು ಸಮಥಿಂಗ್ ಆ ಥರ ಏನು ನಡೆಯಲ್ವಾ?
ಏನು ನಡೆಯಲ್ಲ ಸರ್. ಅವ್ರಿಗೆ ಡೆಲಿವರಿ ಅದು ವ್ಯಕ್ತಿನೇ ಬಂದ್ ತಗೋಬೇಕು ಸರ್.
ಅವ್ರಿಗೇನೆ ಡೈರೆಕ್ಟ್ ಹೋಗ್ಲಿ ಅಂದ್ಬಿಟ್ಟೆ ಕೊಟ್ಟಿದ್ದು. ಬಟ್ ಇವನು ಏನೋ ಸ್ವಲ್ಪ ಅಲ್ಲಿ ಇದು ಹೊಸ ವರ್ಷಕ್ಕೆ ವಿಶಸ್ಗೆ ಏನೇನೋ ಬರೆದ್ಬಿಟ್ಟವನೆ ಕುಡಿದ್ಬಿಟ್ಟು. ಅದು ಆ ಹುಡುಗಿ ನೋಡಿದ್ರೆ.
ಹುಡ್ಕೊಂಡ್ ಬರ್ದಾರ ಅದು.
ಹ್ಞೂ
ಹಾ, ಹುಡ್ಗಿಗೆ ಯಾಕೆ ಬರಿಬೇಕಿತ್ತು?
ಮೇಡಮ್, ಅದು ಲವ್ ಮಾಡ್ತಾಯಿದ್ದ ಇವನು.
ಅವ್ರಿಗೂ ಗೊತ್ತಿದೆ ತಾನೆ, ಏನಾಗಲ್ಲ ಬಿಡಿ.
ಏನಾಗಲ್ಲ ಅಂತಂದರೆ ಅದು ಸ್ವಲ್ಪ ಏನೇನೋ ವಲ್ಗರ್ ಆಗೈತೆ, ಅದಕ್ಕೇನೆ.
ಏನೇನೋ ಅಂದ್ರೆ ನಿಜ ರಿಜಿಸ್ಟರ್ ಪೋಸ್ಟ್ ಮಾಡಿದ್ರೆ ಗ್ಯಾರಂಟಿ ತಗೊಳಕ್ ಆಗಲ್ಲ, ವ್ಯಕ್ತಿನೇ ತಗೋಬೇಕು ಸರ್ ಅದು.
ಅಯ್ಯೋ, ನೋಡ್ಬಿಟ್ರೆ ಈಗ.
ಯಾಕಂದ್ರೆ ಡಿವೈಸ್ ಅಲ್ಲಿ ಆಡ್ ಮಾಡ್ಬೇಕಾಗುತ್ತಲ್ಲ, ಅದಕ್ಕೋಸ್ಕರ. ಅಲ್ಲಿ ನಂಬರ್ ಇರ್ತದೆ ರಿಜಿಸ್ಟರ್ ಲೆಟರ್ ಅಲ್ಲಿ, ಯಾರಿಗೂ ಕೊಡಕ್ ಸಾಧ್ಯನೂ ಇಲ್ಲ ಅದನ್ನ.
ಸರಿ ಮೇಡಮ್, ನಾವೀಗ ಬರ್ದಿರೋದು ಏನಾದ್ರು ಒಂದು ಲೆಟ್ರು ಹೊರ್ದಾಕಕ್ಕಾಯ್ತದ ಏನಾದರೂ ತಿದ್ದಕ್ಕೆ ಆ ಥರ ಏನಾದ್ರು?
ಹೆಂಗ್ ಹೊಡ್ದೋಕಾಗ್ತದೆ?
ಅದೇ
ಯಾರುನು ಅಲ್ಲಿ ವರ್ಕರ್ಸ್ ಕೂಡ ಅದನ್ನ ಓಪನ್ ಮಾಡಿ ನೋಡೋ ಅಂತಿಲ್ಲ, ಅದು ರೂಲ್ಸ್ ಅಲ್ಲ ಅದು.
ಅಲ್ಲ, ಕೊಟ್ಬಿಟ್ಟು ಬೇಕಾದ್ರೆ ಅವ್ರ ಹತ್ರ ಈಸ್ಕೊಂಡು ಪುನಃ ಲೆಟ್ರ್ ಕೊಡಿ ಅಂತ ಅಂದ್ಬಿಟ್ಟು ಒಂದು ತಿದ್ಬಿಟ್ಟು ಏನಾದ್ರು ಕೊಡೋಕ್ಕಾಗಲ್ವಾ?
ಏನಿಲ್ಲ ಸರ್, ಆ ರೀತಿ ಎಲ್ಲ ಮಾಡಕ್ ಆಗಲ್ಲ.
ಮಾಡೋಕ್ಕಾಗಲ್ಲ ಅಂತ ಗೊತ್ತು, ಬಟ್ ಏನಂತಂದರೆ ಇಲ್ಲಿ ಇಬ್ಬರು ಲವ್ವೇ ಬ್ರೇಕಪ್ ಆಗೋಯ್ತದೆ ಅದನ್ನೇನೋ ನೋಡ್ಬಿಟ್ರೆ, ಅದಕ್ಕೇ.
ಹಾ
ಈ ಮುದವಿ ಯಾರಾದ್ರೂ ನಮ್ಮನ್ನ ಕೇಳು ಅಂತಲೂ ಅಷ್ಟು ಬಡ್ಕೊಂಡಿದ್ದೀವಿ. ನೆಟ್ಟಿಗೆ ಕನ್ನಡನೂ ಬರಲ್ಲ ಅರ್ಧಂಬರ್ಧ. ಇಲ್ಲಿ ಏನೇನೋ ಇಂಗ್ಲೀಷ್ ಸ್ಕೂಲಲ್ಲೆಲ್ಲ ಓದ್ಬಿಟ್ಟು ಇಲ್ಲಿ ಹಿಂಗೆ ಆ ಹುಡುಗಿಗೆ ಇಲ್ಲಿ ಗ್ರೀಟಿಂಗ್ಸ್ ತಗೊಂಡು ಹೊಸ ವರ್ಷದ ಹಾರ್ದಿಕಾಗೆ ಆರ್ಥಿಕ ಅಂತ ಬರೆದ್ಬಿಟ್ಟವನೆ ಮೇಡಮ್.
ಹಾ, ಅದೊಂದ್ ತಪ್ಪಿಗೆ ನೀವು ವಾಪಸ್ ತಗೋಬೇಕು ಅನ್ಕೊಂಡಿದೀರಾ? ಆರ್ಥಿಕಗೆ ಆರ್ಥಿಕ ಬರ್ದಿದ್ರೆ ಏನಿಲ್ಲ ಬಿಡಿ, ಅವ್ರ ಹುಡ್ಗಿನೇ ತಾನೇ ಹೋಗ್ತದೆ, ಏನಿಲ್ಲ ಕಾಂಪ್ರಮೈಸ್ ಆಗ್ತಾಳೆ.
ಅಲ್ಲ, ಅದು ಹೆಂಗೆ ಮೇಡಮ್? ಆರ್ಥಿಕ ಅಂದರೆ ತಪ್ಪಲ್ವಾ?
ಹೇಳಿ ಸರ್, ನನಗ್ ಗೊತ್ತಿಲ್ಲ, ಬರ್ದಿರೋದ್ ಯಾರು ಹೇಳಿ, ಅವ್ರಿಗೆ ಗೊತ್ತಿರ್ತದೆ ಅವ್ರ ಹೆಂಗ್ ಬರ್ದಿರ್ತಾರೆ ಅಂತ.
ಅಲ್ಲ, ಯಾರು ಬರೆದ್ರು ತಪ್ಪೇ ಅಲ್ವಾ ಮೇಡಮ್? ವಿಶಸ್ಗೆ ಒಂದು ಬೆಲೆ ಬೇಡವಾ?
ಹೌದು, ತಪ್ಪೆ.
ಪೋಲ್ ಪೋಲಿ ಮಾತಲ್ಲೆಲ್ಲ ಹಿಂಗೆಲ್ಲ ಕಳಿಸಿದ್ರೆ ಅದು ಹುಡುಗಿ ಬೇರೆ.
ಅದು ಬರೆಯೋದಕ್ಕೂ ಮುಂಚೆ ಯೋಚನೆ ಮಾಡ್ಬೇಕಿತ್ತು, ಬರೆದ್ಮೇಲೆ ಯೋಚನೆ ಮಾಡಿದ್ರೆ ಆಗುತ್ತೆ ಹೇಳಿ.
ನೈತಿಕವಾಗಿ ಯೋಚನೆ ಮಾಡಿದ್ರೆ ನೀವು ಹೇಳೋದು ಕರೆಕ್ಟು ಅಂತ ಅನಿಸುತ್ತೆ. ಬಟ್ ಇದು ಆರ್ಥಿಕ ಅಂದರೆ ನನಗೆ ಒಂಥರ ಕೇಳೋಕೆ ಒಂಥರ ಆಯ್ತೈತೆ.
ಬೆಂಗಳೂರಿಂದ ಮಾಡಿ ಅವ್ರೇನ್ ವರ್ಕ್ ಮಾಡ್ತಾರೆ?
ಅವನು ತುಂಬ ಕೆಲಸ ಮಾಡ್ತಾನೆ, ಬಟ್ ನಾನು ಒಂದೇ ಕೆಲಸ ಮಾಡೋದು,
ನೀವೇನ್ ಕೆಲ್ಸ ಮಾಡ್ತೀರಾ?
ಕಾಗೆ ಹಾರಿಸೋದು.
ಓ ಮೈ ಗಾಡ್, ಯಾರು?
RJ ಸುನೀಲ್ ಅಂತ ಮಾತಾಡ್ತಾ ಇರೋದು.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ಓ ಮೈ ಗಾಡ್, ನಿಜವಾಗ್ಲೂ ನಿಜನಾ?
ನಿಮ್ಮ ಮನೆಗ್ಲೂ ರಾಣಿ ಶೆಟ್ಟಿ ಅವರೇ, ಪ್ರೀತಮ್ ಅನ್ನೋರು ಮೆಸೇಜ್ ಕಳಿಸಿದ್ದಾರೆ ನಿಮಗೆ ಟ್ರ್ಯಾಪ್ ಮಾಡಬೇಕು, ಬಕ್ರಾ ಮಾಡಬೇಕು ಅಂತ.
ವಾ, ನಮ್ ಹುಡ್ಗ.
Thank you ನಮ್ಮೊಟ್ಟಿಗೆ ಮಾತಾಡಿದ್ದಕ್ಕೆ.
ಖುಷಿ ಆಗ್ತಿದೆ ತುಂಬಾ.
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ನಿಮಗೆ.
Thank you sir, thank you so much. ನಿಜ ನನ್ಗೆ ನೀವು ಕಾಲ್ ಮಾಡ್ತೀರಾ ಅಂತ ಅನ್ಕೊಂಡೇ ಇರ್ಲಿಲ್ಲ. ನಮ್ ಹುಡ್ಗನ್ಗೂ ಹಂಗೆ ವಿಶ್ ಮಾಡ್ಬಿಡಿ.
ನಾನು ಅನ್ಕೊಂಡಿದ್ದೆ. ಓಕೆ ಓಕೆ ಅಮ್ಮ, thank you.
Thank you sir.
Well, ಬೊಮ್ಮಟಾಗಿರೋ ಈ ಒಂದು ಟ್ರ್ಯಾಪ್ ನೀವು ಮುಗಿಸ್ತಾ ಮುಂದಿನ ಸಕ್ಕತ್ತಾಗಿರೋ ಟ್ರ್ಯಾಪಲ್ಲಿ ನಾನು ನಿಮ್ಮನ್ನ ಕ್ಯಾಚ್ ಹಾಕ್ಕೊಳ್ತೀನಿ. ನೋಡ್ತಾ ಇರಿ, ನಗ್ತಾ ಇರಿ, ನಗಿಸ್ತಾ ಇರಿ. ಇದು ನಿಮ್ಮ RJ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮ. ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಅದೇ ನಗ್ನಗ್ತಾ ಹ್ಯಾಪಿಯಿಂದ ಇರಿ. ಹಾಗೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಕಾಮನೆಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
RJ Sunil Prank Calls.